ಓಂ ಶಾಂತಿ. ಈ ದಿನ ಕ್ರಿಸ್ಮಸ್ಸಿನ ದೊಡ್ಡ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಎಲ್ರಿಗೂ ಸಹ ಕ್ರಿಸ್ಮಸ್ ದಿನದ ಶುಭಾಶಯ ಶುಭಾಶಯ ಅಭಿನಂದನೆ. ಕ್ರಿಸ್ಮಸ್ ದಿನವನ್ನ ದೊಡ್ಡ ದಿನ ಅಂತ ಹೇಳ್ತಾರೆ. ಯಾಕೆಂದ್ರೆ ಇಡೀ ಜಗತ್ತಿನ ಒಳಗಡೆ ಪರಿವರ್ತನೆಯ ಕಾರ್ಯ ನಡೀತಾ ಇದೆ. ಇವತ್ತಿನವರೆಗೂ ದಿನಗಳು ಕಮ್ಮಿ ಆಗ್ತಾ ಇತ್ತು, ರಾತ್ರಿ ಜಾಸ್ತಿ ಆಗ್ತಾ ಇತ್ತು. ಈಗ ದಿನ ದಿನಕ್ಕೆ ದಿನ ಜಾಸ್ತಿ ಆಗ್ತಿದೆ, ರಾತ್ರಿ ಕಮ್ಮಿ ಆಗ್ತಿದೆ. ಅದಕ್ಕೋಸ್ಕರ ಇದಕ್ಕೆ ದೊಡ್ಡ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಜೊತೆ ಜೊತೆಗೆ ವರ್ಷದ ಒಂದು ಪರಿವರ್ತನೆ, ಈ ಒಂದು ಪರಿವರ್ತನೆ ವಿಶೇಷವಾದಂಥ ಪರಿವರ್ತನೆಯನ್ನ ಆಹ್ವಾನೆಯನ್ನ ಮಾಡ್ತಾ ಇದೆ. ಕ್ರಿಸ್ಮಸ್ಸಿನ ಸಮಯದಲ್ಲಿ ಹೇಳಲಾಗುತ್ತೆ, ಯಾವಾಗ ಕ್ರೈಸ್ಟಿನ ಜನ್ಮ ಆಯಿತು ಆ ಸಮಯದಲ್ಲಿ ಸಮಾಜದ ಒಳಗಡೆ ತಿರಸ್ಕಾರದ ಭಾವನೆಗಳು ಹರಡಿತ್ತು. ಯಾರಲ್ಲೂ ಸಹ ದಯಾ ಕರುಣೆ ಅನ್ನೋದು ಇರಲಿಲ್ಲ. ಅದಕ್ಕೋಸ್ಕರ ಕ್ರೈಸ್ಟ್ ಬಂದ್ರು. ಬಂದ ನಂತರ ಅವರು ಎಲ್ರಿಗೂ ಇದೇ ಒಂದು ಸಂದೇಶವನ್ನ ಕೊಟ್ರು. ಪವಿತ್ರವಾದಂತಹ ನಿರ್ಮಾಣವನ್ನ ತರಬೇಕು ಅಂತ ಭಾವನೆಯನ್ನ ತುಂಬಿದ್ರು. ಎಲ್ಲರ ಪ್ರತಿ ಪ್ರಾಣಿಗಳ ಮೇಲೂ ಸಹ ದಯಾ ಭಾವನೆ, ಕರುಣಾ ಭಾವನೆಯನ್ನ ತರ್ತಾ ಹೋಗ್ಬೇಕಂತ ಹೇಳ್ತಾ ಬಂದ್ರು. ಜೊತೆ ಜೊತೆಗೆ ಕ್ರಿಸ್ಮಸ್ಸಿನಲ್ಲಿ ಪರಿವಾರದವರು ಯಾರೇ ಎಲ್ಲೇ ಇರ್ಬೋದು, ಎಲ್ಲರೂ ಸಹ ಸೇರಿ, ಎಲ್ಲ ಪರಿವಾರನೂ ಸೇರಿ ಈ ಒಂದು ಕ್ರಿಸ್ಮಸ್ಸಿನ ದಿನವನ್ನ ಆಚರಣೆಯನ್ನ ಮಾಡ್ತಾರೆ. ಅರ್ಥಾತ್ ಯಾವಾಗ ಪರಮಾತ್ಮ ಈ ಒಂದು ಜಗತ್ತಿನಲ್ಲಿ ಅವತರಣೆ ಹಾಕ್ತಾರೋ ಯುಗದ ಪರಿವರ್ತನೆಯ ಸಮಯ ಆಗಿದೆ. ಕಲಿಯುಗದ ಕಗ್ಗತ್ತಲೆಯ ರಾತ್ರಿ, ದುಃಖ ಕಷ್ಟ ತುಂಬಿದಂತಹ ಒಂದು ಜಗತ್ತು, ಮತ್ತೆ ಸತ್ಯುಗದ ಒಂದು ಆಹ್ವಾನೆ ಅಂದಾಗ ಇಂಥ ಸಮಯದಲ್ಲಿ ಸತ್ಯುಗದ ಆಹ್ವಾನೆಯನ್ನ ಮಾಡುವಂಥದ್ದು. ಇಂಥ ಸಮಯದಲ್ಲಿ ಎಲ್ಲರ ಒಳಗಡೆನೂ ಸಹ ನಾವು ಒಂದು ಆತ್ಮಿಕ ಸ್ನೇಹವನ್ನ ತುಂಬುವಂಥದ್ದು. ಪರಮಾತ್ಮ ಬಂದು ನಮ್ಮ ಒಳಗಡೆ ಆತ್ಮಿಕ ಒಂದು ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಇದೇ ಹೇಳ್ತಾ ಇದ್ದಾರೆ, ಹೇ ಆತ್ಮ, ಪರಮಾತ್ಮನ ಮಕ್ಕಳಾಗಿರೋ ಕಾರಣ ನಾವೆಲ್ಲರೂ ಸಹ ಪರಸ್ಪರದಲ್ಲಿ ಒಂದೇ ಪರಿವಾರದ ಮೆಂಬರ್ ಆಗಿದ್ದೀವಿ. ಆತ್ಮಿಕ ಭಾವನೆಯನ್ನ ಜಾಗರಣೆ ಮಾಡ್ತಾ, ಎಲ್ಲರ ಒಳಗಡೆ ಆತ್ಮಿಕ ಭಾವನೆಯನ್ನ ಜಾಗೃತ ಮಾಡ್ತಾ, ವಸುದೈವ ಕುಟುಂಬ ಅನ್ನೋ ಒಂದು ಮಾತನ್ನ ಎಲ್ಲರಲ್ಲಿ ತುಂಬ್ತಾ, ಈಗ ಯಾಕೆಂದ್ರೆ ಈ ಜಗತ್ತು ಪರಿವರ್ತನೆ ಆಗ್ತಿದೆ, ಹೊಸ ಯುಗ, ಅದಕ್ಕೆ ಸತ್ಯುಗ ಅಂತ ಹೇಳಲಾಗುತ್ತೆ, ಗೋಲ್ಡನ್ ಏಜ್ ಅಂತ ಹೇಳಲಾಗುತ್ತೆ, ಪ್ಯಾರಡೈಸ್ ಅಂತ ಹೇಳ್ತಾರೆ, ಹೆವಿನ್ ಅಂತ ಹೇಳ್ತಾರೆ. ಅದು ಸುಂದರವಾದಂತಹ ಜಗತ್ತು ಬರ್ತಾ ಇದೆ. ಜೊತೆ ಜೊತೆಗೆ ಕ್ರಿಸ್ಮಸ್ಸಿನಲ್ಲಿ ಕ್ರಿಸ್ಮಸ್ಸಿನ ಒಂದು ಗಿಡವನ್ನ ಶೃಂಗಾರ ಮಾಡ್ತಾರೆ. ಮೇಲ್ಗಡೆ ಬಹಳ ಒಂದು ನಕ್ಷತ್ರಗಳ ಶೃಂಗಾರವನ್ನ ಮಾಡ್ತಾರೆ. ಚಿಕ್ಕ ಚಿಕ್ಕ ನಕ್ಷತ್ರಗಳು ಇರುತ್ತೆ. ಮತ್ತೆ ಕೆಲವು ಫರಿಷ್ಠೆಗಳನ್ನು ಸಹ ಶೃಂಗಾರ ಮಾಡ್ತಾರೆ. ಮತ್ತೆ ಅದರ ಪಕ್ಕದಲ್ಲಿ ಬಹಳ ಒಂದು ಉಡುಗೊರೆಯನ್ನ ಇಡ್ತಾರೆ. ಹೇಳ್ತಾರೆ, ಯಾವಾಗ ಕ್ರಿಸ್ಮಸ್ ತಾತ ಬರ್ತಾರೋ ಎಲ್ರಿಗೂ ಸಹ ಉಡುಗೊರೆಯನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ಆಕಾಶದ ಮಾರ್ಗದಲ್ಲಿ ಬಹಳ ವೇಗವಾಗಿ ಯಾವಾಗ ಕ್ರಿಸ್ಮಸ್ ತಾತ ಒಂದು ರಥದಲ್ಲಿ ಸವಾರಿ ಮಾಡಿಕೊಂಡು ಬಂದು ಇಡೀ ಜಗತ್ತಿನಲ್ಲಿ ಎಲ್ರಿಗೂ ಸಹ ಒಂದು ಸುಂದರವಾದಂತಹ ಉಡುಗೊರೆಯನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ಅಂದಾಗ ವಾಸ್ತವದಲ್ಲಿ ಒಂದು ಸುಂದರವಾದಂತಹ ಯಾದ್ಗಾರ್ ಯಾವಾಗ ಪರಮಾತ್ಮ ಒಂದು ಸುಂದರ ಜಗತ್ತಿನಲ್ಲಿ ಕೆಂಪು ಪ್ರಕಾಶದ ಜಗತ್ತಿನಿಂದ ದೊಡ್ಡ ನಕ್ಷತ್ರ ಯಾರು ಪರಮಾತ್ಮ ಈ ಒಂದು ಜಗತ್ತಿನಲ್ಲಿ ಅವತರಣೆ ಹಾಕ್ತಾರೆ. ಆಕಾಶ ಮಾರ್ಗದಲ್ಲಿ ಒಂದು ವಯಸ್ಸಾದಂತಹ ವೃದ್ಧನ ಶರೀರದಲ್ಲಿ ಪರಕಾಯ ಪ್ರವೇಶವನ್ನ ಮಾಡ್ತಾರೆ. ಹಾಗೆ ಕ್ರಿಸ್ಮಸ್ ತಾತನನ್ನು ಸಹ ಒಂದು ವಯಸ್ಸಾಗಿರುವಂತಹ ವೃದ್ಧನ ರೂಪದಲ್ಲಿ ತೋರಿಸ್ತಾರೆ. ಹಾಗೆ ಪರಮಾತ್ಮನು ಸಹ ಬ್ರಹ್ಮನ ಶರೀರದಲ್ಲಿ ಅವತರಣೆ ಆಗಿದ್ದಾರೆ ಅಂದಾಗ ಬ್ರಹ್ಮನನ್ನು ಸಹ ವೃದ್ಧನ ರೂಪದಲ್ಲಿ ತೋರಿಸಲಾಗುತ್ತೆ. ಪರಮಾತ್ಮ ಸಾಧಾರಣ ಒಂದು ತನುವಿನಲ್ಲಿ ಅವತರಣೆ ಆಗಿದ್ದಾರೆ ಅಂದಾಗ ನಮ್ಮೆಲ್ರಿಗೂ ಸಹ ಒಂದು ಉಡುಗೊರೆಯನ್ನ ತಂದಿದ್ದಾರೆ. ಹಾಗೆ ಕ್ರಿಸ್ಮಸ್ ಡೇಯಲ್ಲಿ ಉಡುಗೊರೆ ಮತ್ತೆ ಬಹಳ ಸಿಹಿ ತಿಂಡಿಗಳನ್ನ ಹಂಚುತ್ತಾರೆ. ಅಂದಾಗ ಪರಮಾತ್ಮನು ಸಹ ಈಗ ಸಾಧಾರಣ ತನುವಿನಲ್ಲಿ ಅವತರಣೆ ಆಗಿದ್ದಾರೆ ಅಂದಾಗ ಅವರಿಗೆ ಹೇಳಲಾಗುತ್ತೆ ಕ್ರಿಸ್ಮಸ್ ತಾತ ಅಂತ. ಅಂದಾಗ ಅವರು ನಮಗೋಸ್ಕರ ಏನನ್ನ ಉಡುಗೊರೆ ತಗೊಂಬಂದಿದ್ದಾರೆ ಅಂದಾಗ ಅವರು ನಮಗೋಸ್ಕರ ಸ್ವರ್ಗ ಅರ್ಥಾತ್ ಪ್ಯಾರಡೈಸ್ ಅನ್ನ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ಈಗ ವರ್ತಮಾನ ಸಮಯದಲ್ಲಿ ಬಹಳ ಸುಂದರವಾದಂಥ ಗಿಫ್ಟ್ ಅನ್ನ ಪರಮಾತ್ಮ ನಮಗೆ ಕೊಡ್ತಾ ಇದ್ದಾರೆ. ಸದ್ಗುಣಗಳ ಜೊತೆ ಶ್ರೇಷ್ಠ ಜೀವನದ ಆದರ್ಶದ ಒಂದು ಉಡುಗೊರೆ, ಜ್ಞಾನ ರತ್ನದ ಒಂದು ಉಡುಗೊರೆ. ಅದರಿಂದ ಸಹಜ ರೂಪದಲ್ಲಿ ನಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೋಬಹುದು. ಮತ್ತೆ ಮಧುರತೆಯ ಒಂದು ಮಿಠಾಯಿ ಭಾವಾರ್ಥ ಇದೇ ಆಗಿದೆ. ಎಷ್ಟು ಮಧುರವಾದಂಥ ಸಂಬಂಧನೋ, ಎಷ್ಟು ಮಧುರ ಸಂಬಂಧತೆಯಲ್ಲಿ ನಮ್ಮನ್ನ ನಾವು ಬಂಧಿಸ್ಕೊಳ್ತಾ ಹೋಗ್ತೀವೋ ಅಷ್ಟು ಪರಮಾತ್ಮನ ಜೊತೆನೂ ಸಹ ಮಧುರ ಬಂಧನದಲ್ಲಿ ಬಂಧಿಸ್ಕೊಳ್ತಾ, ಅದಕ್ಕೋಸ್ಕರ ವಿಶೇಷವಾಗಿ ಕ್ರಿಸ್ಮಸ್ ಅನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಪ್ರತಿಯೊಬ್ಬರೂ. ಪ್ರತಿಯೊಂದು ರೂಪದಲ್ಲಿ ಯಾವುದೇ ಪ್ರಕಾರದ ಟೆನ್ಷನ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಎಲ್ಲರನ್ನೂ ಅದರಿಂದ ಮುಕ್ತರನ್ನಾಗಿ ಮಾಡ್ತಾ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ಪರಮಾತ್ಮನೂ ಸಹ ನಮಗೆ ಹೇಳ್ತಾರೆ, ಮಕ್ಕಳೇ, ನಾನು ನಿಮಗೋಸ್ಕರ ಇಷ್ಟು ಒಳ್ಳೆ ಉಡುಗೊರೆಯನ್ನ ತಗೊಂಬಂದಿದ್ದೀನಿ, ಜೀವನನೇ ನಿಮ್ಮದು ಖುಷಿಯಲ್ಲಿ ಭರ್ಪೂರ್ ಆಗುತ್ತೆ. ಇದು ಪರಮಾತ್ಮನ ಸುಂದರವಾದಂತಹ ಜೊತೆಯಲ್ಲಿ ಏನು ಕ್ರಿಸ್ಮಸ್ ಟ್ರೀ, ಇದು ಮಾನವರ ಒಂದು ವೃಕ್ಷ ಆಗಿದೆ ಅಂದಾಗ ಹೇಳಲಾಗತ್ತೆ ಕಲ್ಪವೃಕ್ಷ. ಇದು ಮಾನವರ ಒಂದು ವೃಕ್ಷ, ಇದು ಬೀಜದಿಂದ ಆರಂಭ ಆಗುವಂಥದ್ದು. ಈಗ ಪೂರ್ತಿ ರೂಪದಲ್ಲಿ ಇದು ತುಂಬಿದೆ. ಯಾವಾಗ ಪೂರ್ತಿ ರೂಪದಲ್ಲಿ ತುಂಬ್ತಾ ಹೋಗುತ್ತೋ ಅದರಲ್ಲಿ ಮೇಲ್ಗಡೆ ದೊಡ್ಡ ನಕ್ಷತ್ರವನ್ನ ತೋರಿಸಲಾಗುತ್ತೆ. ಪುನಃ ಆ ವೃಕ್ಷದ ಮೇಲೆ ಎಲ್ಲರಿಗೂ ಸಹ ಗೈಡ್ ಅನ್ನ ಮಾಡುತ್ತೆ, ಎಲ್ರಿಗೂ ಸಹ ಸಾಲ್ವೇಶನ್ ಅನ್ನ ಕೊಡ್ತಾರೆ, ಎಲ್ರಿಗೂ ಮುಕ್ತಿ ಜೀವನ್ ಮುಕ್ತಿಯನ್ನ ಕೊಡ್ತಾ ಹೋಗ್ತಾರೆ, ಗತಿ ಸದ್ಗತಿಯನ್ನ ಕೊಡ್ತಾರೆ, ವರದಾನವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಜೊತೆಯಲ್ಲಿ ಹೇಳಲಾಗುತ್ತೆ ಚಿಕ್ಕ ನಕ್ಷತ್ರಗಳಿರುತ್ತೆ ಮತ್ತೆ ಫರಿಷ್ಠೆಗಳಿರುತ್ತೆ. ಇದು ಮಾನವರ ಒಂದು ವೃಕ್ಷ, ಇದಕ್ಕೆ ಕಲ್ಪವೃಕ್ಷ ಅಂತಾನೂ ಹೇಳಲಾಗುತ್ತೆ. ಎಲ್ಲ ಧರ್ಮಗಳ ವೃಕ್ಷ ಆಗಿದೆ. ಅದಕ್ಕೋಸ್ಕರ ಇವತ್ತು ಜಗತ್ತಿನಲ್ಲಿ ಪ್ರತಿಯೊಂದು ಧರ್ಮನೂ ಸಹ ಕ್ರಿಸ್ಮಸ್ ಹಬ್ಬವನ್ನ ಆಚರಣೆ ಮಾಡ್ತಾ ಇದೆ. ಅರ್ಥಾತ್ ಇದು ಮಾನವರ ಒಂದು ವೃಕ್ಷ ವಿಭಿನ್ನವಾದಂತಹ ಒಂದು ಬೇರೆ ಬೇರೆ ಧರ್ಮ ಇದೆ. ಈ ಒಂದು ಧರ್ಮದ ಆತ್ಮಗಳು ಯಾರೆಲ್ಲ ಇದ್ದಾರೋ ಎಲ್ಲ ಧರ್ಮದ ಆತ್ಮಗಳಿಗೆ ಪರಮಾತ್ಮ ಬಂದು ಶ್ರೇಷ್ಠತೆಯ ಒಂದು ವರದಾನವನ್ನ ಕೊಡ್ತಾರೆ. ಈಗ ಈ ಒಂದು ಪರಿವರ್ತನೆ ವೇಳೆಯಲ್ಲಿ ಪರಮಾತ್ಮ ಬಂದು ನಾವು ಮಕ್ಕಳಿಗೆ ಪರಮಾತ್ಮ ಬಂದು ಎಲ್ಲರಿಗೂ ಸಹ ಒಂದು ವರದಾನವನ್ನ ಕೊಡ್ತಾರೆ. ಎಲ್ಲ ಮಕ್ಕಳನ್ನ ಫರಿಷ್ಠೆಯ ರೂಪದಲ್ಲಿ ನಮ್ಮನ್ನ ತಯಾರಿ ಮಾಡ್ತಿದ್ದಾರೆ. ಹಾಗೆ ಫರಿಷ್ಠೆಗಳು ಪರಮಾತ್ಮನ ಕಾರ್ಯದಲ್ಲೂ ಸಹ ಎಲ್ಲರೂ ಸಹ ಸಹಯೋಗಿಗಳಾಗಿದ್ದಾರೆ. ಕೆಲವು ಫರಿಷ್ಠೆಗಳು ಈ ತರನೂ ಇದ್ದಾರೆ, ಇಡೀ ಜಗತ್ತನ್ನ ಪರಿವರ್ತನೆ ಮಾಡೋದ್ರಲ್ಲಿ ಪರಮಾತ್ಮನಿಗೆ ಸಹಯೋಗಿಗಳಾಗಿದ್ದಾರೆ. ಪುನಃ ಈ ಒಂದು ವೃಕ್ಷದ ಪರಿವರ್ತನೆ ನಿಶ್ಚಿತವಾಗಿದೆ. ಹೊಸ ವೃಕ್ಷದ ಒಂದು ಗಿಡವನ್ನ ಹಾಕ್ಲಾಗುತ್ತೆ. ಅದಕ್ಕಿಂತ ಫಸ್ಟೇನೆ ನಾವೆಲ್ಲರೂ ಸಹ ಏನ್ ಮಾಡ್ಬೇಕು, ಇಷ್ಟು ಒಂದು ಉಡುಗೊರೆ ಏನಿದೆ ಪರಮಾತ್ಮನೂ ಸಹ ನಮಿಗೋಸ್ಕರ ವಿಭಿನ್ನವಾದಂತಹ ಒಂದು ಉಡುಗೊರೆಯನ್ನ ತಂದಿದ್ದಾರೆ. ಅನೇಕ ಪ್ರಕಾರದ ಒಂದು ವಿಶೇಷತೆಯ ಉಡುಗೊರೆ, ಅನೇಕ ಪ್ರಕಾರದ ಸದ್ಗುಣಗಳ ಶೃಂಗಾರ, ಆ ಒಂದು ಉಡುಗೊರೆ ವಿಭಿನ್ನ ದಿವ್ಯತೆ ನವೀನತೆಯ ಒಂದು ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಇದರಿಂದ ಈ ಒಂದು ವಸ್ತ್ರವನ್ನ ಬಿಡ್ತಾ ಸುಂದರವಾದಂತಹ ಒಂದು ವಸ್ತ್ರ, ಅರ್ಥಾತ್ ಸತ್ಯುಗದ ವಸ್ತ್ರವನ್ನ ನಾವು ಧಾರಣೆ ಮಾಡ್ಕೊಳ್ತೀವಿ. ಆತ್ಮ ಹಳೆ ಶರೀರವನ್ನ ಬಿಟ್ಟು ಹೊಸ ಶರೀರವನ್ನ ತಗೊಳುತ್ತೆ. ಅದಕ್ಕೋಸ್ಕರ ಕ್ರಿಸ್ಮಸ್ ಡೇಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಎಲ್ಲರೂ ಸಹ ಹೊಸ ಬಟ್ಟೆಯನ್ನ ಹಾಕೊಳ್ಳುತ್ತಾ ಹೊಸ ಹೊಸ ರೂಪದಲ್ಲಿ ಮತ್ತೆ ಅನೇಕ ರುಚಿಕರವಾದಂಥ ಅಡಿಗೆಗಳನ್ನ ಮಾಡಿ ಎಲ್ಲರೂ ಆನಂದದಿಂದ ಸ್ವೀಕಾರ ಮಾಡ್ತಾರೆ. ಇದರ ಒಂದು ಖುಷಿ ಅನುಸಾರ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಆದ್ರೆ ನಮ್ಮ ಎಲ್ರಿಗೂ ನೆನ್ಪಿರ್ಬೇಕು, ನಾವೆಲ್ರೂ ಏನ್ ಸಂದೇಶ ಇದೆ ಅದನ್ನ ನಾವು ಮರಿಬಾರ್ದು. ಅಂದಾಗ ಅವಶ್ಯಕ ನಮ್ಮ ಒಳಗಡೆ ಈ ಒಂದು ದೃಢ ಸಂಕಲ್ಪವನ್ನ ಮಾಡಬೇಕು. ನಾವೆಲ್ಲರೂ ಸಹ ಪ್ರತಿಯೊಂದು ಆತ್ಮವನ್ನ ದೃಢ ಸಂಕಲ್ಪದ ಮಾಡಬೇಕು. ಈ ಪ್ರತಿಯೊಂದು ಆತ್ಮವನ್ನ ನಾವು ಆತ್ಮಿಕ ರೂಪದಲ್ಲಿ ನೋಡಬೇಕು. ಎಲ್ಲ ಆತ್ಮಗಳ ಜೊತೆ ನಾವು ಬಹಳ ಶುಭ ಭಾವನೆ ಶುಭ ಕಾಮನೆಯಿಂದ ವ್ಯವಹರಿಸ್ತಾ ಹೋಗ್ಬೇಕು. ಯಾಕೆಂದ್ರೆ ನಾವೆಲ್ಲರೂ ಸಹ ವಸುದೈವ ಕುಟುಂಬಂ ಆಗಿದ್ದೀವಿ. ಅಂದಾಗ ಈಗ ಇವತ್ತಿನ ಜಗತ್ತಿನನ್ನ ನಾವು ಪರಿವರ್ತನೆ ಮಾಡ್ಬೇಕಂದ್ರೆ ನಮ್ಮ ಒಂದು ಶ್ರೇಷ್ಠ ಕರ್ಮಗಳ ಮುಖಾಂತರನೇ ನಾವು ಮಾಡಬೇಕಾಗತ್ತೆ. ಇವತ್ತೆಲ್ಲರೂ ಸಹ ನಾವು ಇದೇ ಒಂದು ದೃಢ ಸಂಕಲ್ಪವನ್ನ ಮಾಡೋಣ. ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ ಇದು ಈ ಒಂದು ಹಬ್ಬ ಪ್ರತಿಯೊಬ್ಬರಿಗೂ ಪ್ರೇರಣೆ ಕೊಡುವಂತ ಹಬ್ಬ ಆಗಿರ್ಬೇಕು. ಶುಭ ಸಂದೇಶದ ಜೊತೆ ಶುಭ ಭಾವನೆಯನ್ನ ಇಡೀ ವಿಶ್ವದಲ್ಲಿ ಪರಮಾತ್ಮನ ಸಂದೇಶವನ್ನ ಹರಡುತ್ತಾ ನಾವು ಈ ಒಂದು ಕ್ರಿಸ್ಮಸ್ ಡೇಯನ್ನ ಆಚರಣೆ ಮಾಡೋಣ. ಎಲ್ರಿಗೂ ಸಹ ಕ್ರಿಸ್ಮಸ್ ಹಬ್ಬದ ಶುಭಾಶಯ, ಶುಭಾಶಯ, ಶುಭಾಶಯ. ಓಂ ಶಾಂತಿ.